Panchayat Raj ಇಲಾಖೆ ಇಂಜಿನಿಯರ್ನಿಂದ ಕಮಿಷನ್ ಬೇಡಿಕೆ. ಸಚಿವ ಪ್ರಿಯಾಂಕ್ ಖರ್ಗೆ ತವರು ಕ್ಷೇತ್ರದಲ್ಲಿ ಅಧಿಕಾರಿಗಳ ದಂಧೆ. ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ನಿಂದ ಕಮಿಷನ್ ಬೇಡಿಕೆ ಅಂತೆ ನೋಡಿ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ತವರು ಕ್ಷೇತ್ರದಲ್ಲಿಯೇ ಅಧಿಕಾರಿಗಳ ಕಮಿಷನ್ ದಂಧೆ. ಸಿಸಿ ರಸ್ತೆ ಕಾಮಗಾರಿ ಬಿಲ್ ಮಾಡೋದಕ್ಕೆ ಕಮಿಷನ್ ಕೇಳಿದ್ದಾರೆ. ಕಲಬುರಗಿ ಜಿಲ್ಲೆಯ ಪಂಚಾಯತ್ ರಾಜ್ಯ ಇಂಜಿನಿಯರ್ ಶ್ರೀಪಾದ್ ಅವರು ಕುಲಕರ್ಣಿಯಿಂದ ಹಣಕ್ಕೆ ಬೇಡಿಕೆ ಇಟ್ಟಿರುವ ವಿಡಿಯೋ ರೆಬೆಲ್ ಟಿವಿಗೆ ಲಭ್ಯವಾಗಿದೆ. ಗುತ್ತಿಗೆದಾರರ ಜೊತೆಗೆ ನಡೆದ ಹಣಕಾಸಿನ ವ್ಯವಹಾರದ ವಿಡಿಯೋ ಈಗ ರೆಬೆಲ್ ಟಿವಿಗೆ ಲಭ್ಯವಾಗಿದೆ. ಗುಂಡಾಗುರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದ್ದ ಸಿಸಿ ರಸ್ತೆ ಕಾಮಗಾರಿ ಇದು. 15ನೇ ಹಣಕಾಸಿನ ಯೋಜನೆ ಅಡಿ ನಡೆದಿರೋ ಕಾಮಗಾರಿ ಬಿಲ್ಗರೆಗೆ 5% ಲಂಚ ಬೇಡಿಕೆ ಇಟ್ಟಿದ್ದಾನೆ ಅಧಿಕಾರಿ. ಪಿಡಿಒ 3% ಕೇಳ್ತಾರೆ, ಅವರಿಗೂ ಕೊಡ್ಬೇಕು ಅಂತ ಹೇಳಿದ್ದಾರಂತೆ ನೋಡಿ. ಜೆಇ ಪಿಡಿಒ 3% ಕೇಳ್ತಾರೆ, ಅವ್ರಿಗೂ ಕೊಡ್ಬೇಕಲ್ವಾ, ನನಗೂ ಬೇಕು. ಅಧಿಕಾರಿಯ ವಿರುದ್ಧ ಕ್ರಮ ವಹಿಸುವಂತೆ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಂಚಾಯತ್ ರಾಜ್ಯ ಇಲಾಖೆಯ ಇಂಜಿನಿಯರ್ನಿಂದ ಕಮಿಷನ್ ಬೇಡಿಕೆ ಇದು. ಸಚಿವ ಪ್ರಿಯಾಂಕ್ ಖರ್ಗೆ ತವರು ಕ್ಷೇತ್ರದಲ್ಲಿ ಅಧಿಕಾರಿಗಳ ಕಮಿಷನ್ ದಂಧೆ. ಸಿಸಿ ರಸ್ತೆ ಕಾಮಗಾರಿ ಬಿಲ್ ಪಡೆಯೋದಕ್ಕೆ ಮಾಡೋದಕ್ಕೆ ಕಮಿಷನ್ಗೆ ಇಳಿದಿದ್ದಾರೆ ಜೆಇಇ.
ನಾವು 5 ತೋತೇವು, ನಾವು ಎಲ್ಲ ಮಾಡಿರ್ತೇವು, ನೀವು ನೋಡ್ರಿ ಒಂದು ಬಿಡ್ರಿ, 2 ಬಿಡ್ರಿ ಅಂದ.
ಹಾಂ ರೀ. ಹಾಂ ಹಾಂ.
ಏ ಇಲ್ರಿ ಸರ್, ನನಗೆ 5 ಬೇಕು ಅಂತಂದಾರ ಅಂತ PDO madam.
ಯಾರು ರೀ? BDO madam ರೀ.
ಹಾಂ, ನಾಂದ ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವೆ, ಎಸ್ಟಿಮೇಟ್ ಮಾಡ್ತೇವೆ, MB ಬರೀತೇವು, ಎಲ್ಲ ಮಾಡ್ತೇವೆ, ಟೈಪ್ ಮಾಡಿಸ್ತೇವೆ, ಹೋಗಿ ಕೂತು ಕೆಲಸ ಬರ್ತೇವೆ, 10 ಸಲ ಹೋಗಿ ಬರ್ತೇವೆ.
ಹಾಂ. ಹ್ಞೂ.
ಒಂದೊಂದು ಕೆಲ್ಸಕ್ಕೆ ಹೋದ 2-3 ಸಲ ನೋಡಿದೇವು, ಆ ಕಡೆ ಹೋಗಿದ್ದೇವೆ, ಮತ್ತೆ ಮುಡ್ ಹೋಗಿದ್ದೇವೆ, ಎಲ್ಲ ನಮ್ಮದೇ ಅಲ್ರಿ.
ಹೌದು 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 ಹೌದು
A to Z ನೋಡ್ತಿರ್ತೇವು, ನಾವೇ ಮಾಡ್ತೀವಿ, ಎಸ್ಟಿಮೇಟ್ನು ಮಾಡ್ತೇವೆ, ಸ್ಯಾಂಕ್ಷನ್ನು ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವೆ.
ಹೌದು
ಅವ್ರು ಏನಿಲ್ಲ, ಒಂದೇ ದಿನ ಕೆಲಸ ಅವ್ರದ್ದು.
ಹೌದು.
ಹಾಂ, ಅಂದರೂ ನಾವು 5% ತೊತ್ತೇವೆ, ನೀವು 3 ತೋರಿ ಅಂದ್ರೆ ಏ ಇಲ್ರಿ ಸರ್ ಸಾಧ್ಯ ಇಲ್ಲ, ಅದು 5% ಕೊಡು ಅಂತ ಹೇಳ್ಯಾರ ನೋಡ್ರಿ.
ಹಾಂ. ಹ್ಞೂ.
ಹಾಂ, ಈಗ ರೀ 51,612 ಇವ್ರದ್ದು GST ಆಗ್ತದೆ 12%, AWದು 3%, ನಮ್ದು 5%, 8% ಹಚ್ಚಿನಿ.
ಹೆಂಗ್ರಪ್ಪ?
PDO ಒಂದು 5% ಹೇಳ್ಯಾರ, ನೀವು ಹ್ಯಾಂಗೆ ಅಂತೀರಿ ಹಂಗೆ, ನಿಮ್ಮ ಮೇಲೆ ಡಿಪೆಂಡ್.
ಸರ್, ಮೊದಲು ನಾ ಈಗ ಅವ್ರು GST minus ಮಾಡ್ಕೊಂಡು ಅಮೌಂಟ್ ಹೇಳ್ರಿ ನಾವು.
ನಮ್ಮ GST minus ಮಾಡಿ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೋಡಿರಿ. GST estimate ಅದು
430107ಕ್ಕೆ ಮಾಡೀನಿ ಎಲ್ಲನ.
4,30,107 ನನಗೆ ಜಮಾ ಆಗ್ಯದ.
ಹಾಂ ರೀ.
ನಿಮ್ಗೆ ಡೀಟೇಲ್ ಕೊಡ್ತೀನಿ ನಾ ಬರ್ದೆ.
ಇಸ್ಮಾಯಿಲ್.
ಇದು ಏನೋ ಬ್ಯಾಂಕ್ ಅದ, ಸ್ಟೇಟ್ಮೆಂಟ್ ಹಾಕ್ತೀನಿ ನಿಮ್ಗೆ.
ಓಕೆ ಓಕೆ, ಹಾಂ ರೀ. ಹಾಂ ಹಾಂ ಹಾಂ, ಓಕೆ ಓಕೆ.
ಈಗ ಓಪನ್ ಆಗಲಾಗ್ಯದ. ಅದ್ರಾಗ 51,000 ಒಂದು ಎಸ್ಟಿಮೇಟ್ ಎಷ್ಟು ಅದ ಸರ್? ಒಂದು ಎಸ್ಟಿಮೇಟ್ ಎಷ್ಟು ಅದ ರೀ?
ಹ್ಞೂ
ಎಸ್ಟಿಮೇಟ್ ರೀ, ಅಗ್ರಿಮೆಂಟ್ ಮಾಡೋದು, ಅಗ್ರಿಮೆಂಟ್ ಅದು ಟೋಟಲ್ ಹಿಡಿದು ನನಗೆ ಹೇಳ್ರಿ ಸರ್, ನಾನು ನಿಮ್ಗೆ ಕೊಡ್ತೀನಿ ಅಮೌಂಟ.
ಹಾಂ, ಇಲ್ಲ ನೀವು.
ನಾ ಒಂದು ನಿಮ್ಗೆ ಅರ್ಧ ತಾಸ್ನಾಗ ಫೋನ್ ಮಾಡ್ತೀನಿ ರೀ, ಒಂದು ಸ್ವಲ್ಪ ಬಿಜಿ ಇದ್ದೀನಿ, ಅರ್ಧ ತಾಸ್ನಾಗ ಫೋನ್ ಮಾಡ್ತೀನಿ. ನಿಮ್ಗೆ ಏನು ಬೇಕು?
6,800 ಆತದ.
7,000. ಹಾಂ.
6,800 ಆತದ ನಿಮ್ದು.
ಅದೇ ರೀ, 1400 ಹಿಡಿದೀನಿ 7,400ದಾಗ.
1400. ಹಾಂ.
ನೋಡಿ, ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, JE ಏನಿದ್ದಾರಲ್ಲ ಅಧಿಕಾರಿ, ಇವರು ಕೇಳ್ತಾ ಇರುವಂಥದ್ದು 8%, ಒಂದಲ್ಲ ಎರಡಲ್ಲ 8% ಕಮಿಷನ್ ಕೇಳ್ತಾ ಇದ್ದಾರೆ. ಅಧಿಕಾರಿಗಳಿಗೂ 5% ಕೊಡ್ಬೇಕಲ್ವಾ, ಅವರಿಗೂ ಹಣವನ್ನ ನೀಡಬೇಕು ನಾನು, ಹೀಗಾಗಿ ನನಗೆ ಹೆಚ್ಚಿಗೆ ಹಣವನ್ನೇ ಬೇಕು. ಗುತ್ತಿಗೆದಾರನ ಜೊತೆಗೆ ಹಣಕಾಸದ ವ್ಯವಹಾರದ ವಿಡಿಯೋ ಇದು. ಗುಂಡಗುರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಸಿಸಿ ಕಾಮಗಾರಿ, 15ನೇ ಹಣಕಾಸಿನ ಯೋಜನೆ ನಡೆದಿರೋ ಬಗ್ಗೆ ಕಾಮಗಾರಿ ಬಿಲ್ಗೆ 5% ಲಂಚದ ಬೇಡಿಕೆಯನ್ನ ಇಟ್ಟಿದ್ದಾನೆ. ಪಿಡಿಒಗೆ 3% ಕೇಳ್ತಾರೆ, ಪಿಡಿಒಗೆ 3% ಕೊಡಬೇಕು, ನಾನು 5% ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾನೆ. ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸ್ವತಃ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರ ತವರು ಕ್ಷೇತ್ರದಲ್ಲಿ ಇದು ನಡೆದಿರುವಂಥದ್ದು. ಅಧಿಕಾರಿಗಳು ಕಮಿಷನ್ ದಂಧೆಗಿಳಿದಿದ್ದಾರೆ. ಪಂಚಾಯತ್ ರಾಜ್ಯ ಇಲಾಖೆಯ ಇಂಜಿನಿಯರ್ ಕಮಿಷನ್ ಬೇಡಿಕೆಗೆ ಇಟ್ಟಿರುವಂಥದ್ದು ಸಚಿವ ಪ್ರಿಯಾಂಕ್ ಖರ್ಗೆಯ ತವರು ಕ್ಷೇತ್ರದಲ್ಲಿ. ನನಗೆ 5% ಲಂಚ ಬೇಕು, ಪಿಡಿಒಗೆ 3% ಲಂಚವನ್ನ ನೀಡಬೇಕು, ಅವರು 3% ಕೇಳ್ತಾರೆ. ಹಂಗಾದ್ರೆ ಇಲ್ಲಿರುವಂತಹ ಅಧಿಕಾರಿಗಳೆಲ್ಲ ಕಮಿಷನ್ಗೆ ನಿಂತಿರುವಂತದ್ದ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ಬಗ್ಗೆ ಗಮನವನ್ನ ವಹಿಸಬೇಕು. ತಮ್ಮ ತವರು ಕ್ಷೇತ್ರದ ಅಲ್ಲಿಯೇ ಈ ರೀತಿಯಾದಂತಹ ದಂಧೆಗಳು ನಡೀತಾ ಇದೆ. ಈ ರೀತಿಯಾದಂತಹ ಅಧಿಕಾರಿಗಳು ಕಮಿಷನ್ ಬೇಡಿಕೆಯನ್ನ ಇಟ್ಟಿದ್ದಾರೆ. ಸಿಸಿ ರಸ್ತೆ ಕಾಮಗಾರಿ ಬಿಲ್ ಮಾಡೋದಕ್ಕೆ ಕಮಿಷನ್ ಕೇಳಿದ್ದಾರೆ ಜೆಇ. ಪಿಡಿಒಗೆ ನಾನು 3% ಕೊಡಬೇಕು, ನನಗೆ 5% ಬೇಕು ಅಂತ ಕೂಲಂಕುಷವಾಗಿ ಮಾತನಾಡಿರುವಂತಹ ವಿಡಿಯೋ ಇದು. ನೋಡೋಣ ಮುಂದಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾರೆ ಅವರು ತವರು ಜಿಲ್ಲೆಯಲ್ಲಿರುವಂತಹ ಅಧಿಕಾರಿಗಳಿಗೆ.